Hi everyone, welcome back to RV Tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೆಟ್ಟೆಡ್ ಸ್ಯಾರಿಗೆ ಯಾವ ರೀತಿ ನೀಟಾಗಿ ಫಾಲನ್ನು ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ಒಂದು ದಿನಕ್ಕೆ ನೀವು 50 ಫಾಲನ್ನು ಹಾಕ್ಬೋದು, ದಿನಕ್ಕೆ 1000ದ ಮೇಲೆ ಸಂಪಾದನೆಯನ್ನು ಮಾಡ್ಬೋದು. ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ಅಂಚನ್ನು ಸ್ಟಿಚ್ ಮಾಡಿದ್ರು ಆಯಿತು, ಜಿಗ್ಜಾಗ್ ಮಾಡಿದ್ರು ಆಯಿತು. ಈಗ ನಾನು ಮೊದಲೇ ಹೇಳ್ದಂಗೆ ಒಂದು 12 ಇಂಚು ಅಥವಾ ಒಂದು ಮೊಳದಷ್ಟು ಸ್ಯಾರಿನ ನಾವು ಇಲ್ಲಿ ಸಿಕ್ಕಿಸುವಂಥ ಜಾಗದಲ್ಲಿ ಒಂದು 12 ಇಂಚಷ್ಟನ್ನು ಬಿಟ್ಟು ಸ್ಟಿಚ್ ಮಾಡ್ತಿದ್ದೀನಿ. ಇದರಲ್ಲಿ ಏನು ವಿಶೇಷ ಅಂತ ಕೇಳ್ಬೋದು. ಇದು ಡಿಸೈನರ್ ಸ್ಯಾರಿ ಆಗಿರೋದ್ರಿಂದ ಡಿಸೈನರಿ ಸ್ಯಾರಿಗೆ ಏನು ಮಾಡಿರ್ತಾರೆ, ಒಂದಷ್ಟು ಸ್ಯಾರಿನ ಬಿಟ್ಟು ಒಂದು 2 ಇಂಚಷ್ಟು ಕಟ್ ಮಾಡಿ ನಂತರ ಅದನ್ನು ಡಿಸೈನನ್ನು ಮಾಡಿಕೊಂಡು ಫಾಲ್ ಹಾಕ್ತೀವಲ್ಲ, ಅದರಲ್ಲಿ ಡಿಸೈನನ್ನು ಮಾಡಿರ್ತಾರೆ. ಹಂಗೆ ಬಂದಾಗ ಇಲ್ಲಿ ತೋರಿಸ್ತೀನಿ ನೋಡಿ, 2 ಇಂಚು ಬಟ್ಟೆ ಎಕ್ಸ್ಟ್ರಾ ಉಳ್ಕೊಂತು. ಆಗ ನಾವು ಏನು ಮಾಡಬೇಕು, ಅದನ್ನು ಮಾಡ್ಕೋಬೇಕಾಗತ್ತೆ. ಫೋಲ್ಡ್ ರೀತಿ ಮಾಡ್ಕೋಬೇಕು. ನಾವು ಫೋಲ್ಡ್ ಮಾಡ್ಕುವಂಥದ್ದು ಇನ್ನು ನಾವು ನೆಕ್ಸ್ಟು ಸ್ಟಿಚ್ ಮಾಡುವಾಗ ಅದು ಕಾಣಬಾರ್ದು. ಅದೇ ಲೆವೆಲ್ಗೆ ಮಡ್ಚ್ಕೊಂಡು ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ಇದು ನೆಟ್ಟೆಡ್ ಆಗಿರೋದ್ರಿಂದ ತುಂಬ ಸೆನ್ಸಿಟಿವು, ನಿಧಾನಕ್ಕೆ ನೋಡ್ಕೊಂಡು ಹಾಕ್ಬೇಕಾಗತ್ತೆ. ಇಲ್ಲ ಅಂದರೆ ಏನಾಗ್ಬಿಡುತ್ತೆ, ಮುದ್ದೆ ರೀತಿ ಒಳಗೆಲ್ಲ ಕಾಟನ್ ಲೈನಿಂಗ್ ಆಗಿರೋದ್ರಿಂದ, ಬಟ್ಟೆ ನೆಟ್ಟಾಗಿರೋದ್ರಿಂದ ನೆಟ್ಟು ಉಬ್ಬಿ ಬಂದಂಗೆ ಒಳಗಡೆ ಫಾಲೆಲ್ಲ ಮುದ್ದೆ ಮುದ್ದೆ ಆಗೋ ರೀತಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಎರಡೂ ಕೈಯಿಂದ ನಾವು ಇದನ್ನು ನೀಟಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ನನ್ನ ಮಾತಿನ ಜೊತೆಗೆ ವಿಡಿಯೋನ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ನಾನು ಫಾಲನ್ನು ಹಾಕ್ತಿದ್ದೀನಿ ಅಂತ. ಈ ರೀತಿ ಫಾಲೋ ಮಾಡಿದ್ರೆ ಆರಾಮಾಗಿ ನೀವು ಒಂದು ದಿನಕ್ಕೆ 50 ಫಾಲನ್ನು ಒಂದೇ ಸತಿ ಒಂದೇ ದಿನಕ್ಕೆ 50 ಫಾಲನ್ನು ರೆಡಿ ಮಾಡ್ಬೋದು. ಅಲ್ಲಿಗೆ ದುಡ್ಡು ನಿಮಗೆ ಎಷ್ಟು ಅಮೌಂಟ್ ಆಯಿತು ಅಂತ ನೀವು ಲೆಕ್ಕ ಹಾಕ್ಕೊಳ್ಳಿ. ನಾವು ಇಲ್ಲಿ ಒಂದು 50 ರುಪೀಸನ್ನು ಚಾರ್ಜ್ ಮಾಡಿದ್ರೆ, ನೀವು ಬಿಗಿನರ್ಸ್ ಆಗಿದ್ದರೆ ಅಥವಾ ಸಿಟಿಯಲ್ಲಿದ್ದರೆ ಇನ್ನೂ ಜಾಸ್ತಿನೇ ತಗೋಬೋದು. ಒಂದು ಹಳ್ಳಿಯಲ್ಲಿ ಮಿನಿಮಮ್ ಒಂದು 50 ರುಪೀಸ್ ಚಾರ್ಜನ್ನು ಮಾಡಿದ್ರೆ, ಬಿಗಿನರ್ಸ್ ಆದರೆ ಒಂದು 10 ರೂಪಾಯಿ ಕಡಿಮೆ ಮಾಡಿದ್ರು, 40 ಮಾಡಿದ್ರೂ ನಿಮಗೇನು ಲಾಸ್ ಆಗಲ್ಲ. ನಾವೇನು ಖರ್ಚು ಮಾಡುವಂಥದ್ದು, ಒಂದು ದಾರನ ತಗೊಂಡ್ರೆ ನಾವು ಅದನ್ನು ಎರಡು ಬ್ಲೌಸು ಫಾಲು ಎಲ್ಲನೂ ಸ್ಟಿಚ್ ಮಾಡ್ಕೋಬೋದು 5 ರೂಪಾಯಿ ಬಂಡವಾಳ ಆದರೆ. ಅದ್ರ ಜೊತೆಗೆ ನಾವು ಒಟ್ಟಿಗೆ ದಾರ ತಗೋತೀವಿ ಅಂದರೆ ಇನ್ನೂ ಕಡಿಮೆ ಬೀಳುತ್ತೆ. ಇದರಲ್ಲಿ ನಾವು ಬಂಡವಾಳ ಹಾಕುವಂಥದ್ದು ಏನೂ ಇಲ್ಲ. ನಮ್ಮ ಶ್ರಮ ಮತ್ತು ನಮ್ಮ ಬುದ್ಧಿಶಕ್ತಿ ಏನಿದೆ ಅಲ್ಲ, ಬುದ್ಧಿವಂತಿಕೆ, ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಶ್ರಮವನ್ನು ಹಾಕಿ ಹಾಕಿ ಸಂಪಾದನೆ ಮಾಡುವಂಥ ಬಿಸ್ನೆಸ್ ಇದು ಅಂತ ಹೇಳ್ಬೋದು. ಬಂಡವಾಳ ಇಲ್ಲದೇ, ನಾವು ಬಂಡವಾಳ ಹಾಕ್ದೇನೆ ನಾವು ಒಂದು ದಿನಕ್ಕೆ 1000 ರೂಪಾಯಿಯನ್ನು ಈ ರೀತಿಯಾಗಿ ಸಂಪಾದನೆಯನ್ನು ಮಾಡ್ಬೋದು. ನಮಗೆ ಕಟಿಂಗ್ ಸ್ಟಿಚಿಂಗೇ ಬರಲಿಲ್ಲ.
ಬಂಡವಾಳನೂ ಹಾಕಿಲ್ಲ ಅನ್ನೋಂಥವ್ರು ಈ ರೀತಿನ ಸಂಪಾದನೆ ಮಾಡ್ಬೋದು. ಒಂದು ಮಿಷಿನ್ ಇದ್ದರೆ ಆಯಿತು, ಮಿಷಿನ್ಗೆ ಸದಾ ಬಂಡವಾಳ ಹಾಕಬೇಕಾಗಿಲ್ಲ. ನೀವು ಒಂದು ಸತಿ ಬಂಡವಾಳ ಹಾಕಿ ತೆಗೆದಿಟ್ಕೊಂಡ್ರೆ ನಿಮಗೆ ಈ ಮೆಟೀರಿಯಲ್ಸ್ಗೆಲ್ಲ ಹೇಳ್ಬೋದು ಬಂಡವಾಳ ಇಲ್ಲದೆ ಇರುವಂಥ ಬಿಸ್ನೆಸ್ಸೇ ಇದು ಅಂತ. ಯಾಕೆ ಅಂತಂದರೆ ಇಲ್ಲಿ ನೋಡಿ, ಈ ಕ್ರಾಸಿಂಗಲ್ಲಿ ಸ್ವಲ್ಪ ಜೋಪಾನಾಗಿ ನೋಡಿ ಮಾಡಬೇಕಾಗತ್ತೆ. ಈ ಕ್ರಾಸಿಂಗಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆದ್ರೂ ಫುಲ್ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಫುಲ್ಲು ಹೊಲಿಗೆನ ಬಿಚ್ಚಿದ ನಂತರ ನಾವು ಸ್ಟಿಚ್ಚನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈಗ ನಾವು ನೋಡಿ ಎರಡು ಕೈಯಿಂದ ರೆಡಿ ಮಾಡ್ಕೋಬೇಕು. ಈ ಹಂತದಲ್ಲಿ ಎರಡು ಕೈಯಿಂದ ರೆಡಿ ಮಾಡಿ ಒಂದು ಕೈಯಲ್ಲಿ ತಳ್ತಾ ಇರಬೇಕು, ಒಂದು ಕೈಯಲ್ಲಿ ಹಂಗನ್ಬಿಟ್ಟು ಎಳೆದು ಬಿಡಬಾರ್ದು. ಲೂಸನ್ನೇ ಲೂಸ್ ಬಿಟ್ಕೊಂಡೆ ಮೀಡಿಯಮ್ ಆಗಿ ಇಲ್ಲಿ ನೋಡಿ, ಎರಡು ಕೈ ಸಹಾಯದಿಂದ ನಿಮಗೆ ನೋಡಿದ್ರೆ ಅರ್ಥ ಆಗುತ್ತೆ ಹೇಳೋದಕ್ಕಿಂತ ಯಾವ ರೀತಿ ನಾನು ಸ್ಟಿಚ್ ಮಾಡ್ತಿದ್ದೀನಿ ಅಂತ. ಈ ರೀತಿ ಮಾಡಿದಾಗ ಯಾವ ರೀತಿ ಬಂತು ಅಂತಲೂ ಲಾಸ್ಟಲ್ಲಿ ತೋರಿಸ್ತೀನಿ. ನೀವು ಅಬ್ಸರ್ವ್ ಮಾಡಿ, ಒಂದು ಅಂಗಡಿಯನ್ನು ಇಡಬೇಕು ಅಂತಂದರೂ ನೀವು ಅದಕ್ಕೆ ಬಂಡವಾಳ ನೀವು ಅಂಗಡಿಗೆ ಬಾಡಿಗೆನೂ ಕಟ್ಟಬೇಕು. ಜೊತೆಗೆ ಅಂಗಡಿ ಅಂದರೆ ಒಂದು ರೇಷನ್ ಅಂಗಡಿ ಇಡ್ತೀರಾ, ಒಂದು ಚಿಲ್ಲರೆ ಅಂಗಡಿ ಇಡ್ತೀರಾ, ಅದಕ್ಕೆ ನೀವು ಬಂಡವಾಳನ ಹಾಕ್ತಲೇ ಇರಬೇಕಾಗತ್ತೆ. ಆದರೆ ಅದರಲ್ಲಿ ಬಂಡವಾಳ ಜಾಸ್ತಿ. ನಾವು ಮಾಡುವಂಥ ಟೈಲರಿಂಗ್ ಬಿಸ್ನೆಸ್ಸಲ್ಲಿ ಬಂಡವಾಳ ಕಡಿಮೆ. ನಾವು ಬಂಡವಾಳನ ಕಡಿಮೆ ಬಂಡವಾಳದಲ್ಲಿ ಅಂದರೆ ಒಂದು ಸತಿ ಹಾಕಿದ್ಮೇಲೆ ಒಂದು ದಾರಕ್ಕೆ 5 ರೂಪಾಯಿ ಅಂದರೆ ಅದಕ್ಕಿಂತ ಕಡಿಮೆ ಬೀಳುತ್ತೆ ನಾವು ಜಾಸ್ತಿ ತಗೊಂಡ್ರೆ. ಎಷ್ಟು ಬಂಡವಾಳ ಹಾಕ್ಬಿಟ್ಟು ನಾವು ಎಷ್ಟು ಬರೀ ಫಾಲೇ ಹಾಕ್ತೀವಿ ಅಂದರೆ ಒಂದು 10 ಸೀರೆ ಮೇಲೆ ನಾವು ಒಂದು ದಾರದಲ್ಲಿ ಫಾಲ್ ಹಾಕ್ಬೋದು. ಅದರಿಂದ ನಾವು ಹಾಕುವಂಥ ಬಂಡವಾಳ ಏನೂ ಅಲ್ಲ. ನಮ್ಮ ಶ್ರಮ ಏನಿದೆಯಲ್ಲ, ನಮ್ಮ ಶ್ರಮ ಜೊತೆಗೆ ನಮ್ಮ ಏನು ನಮ್ಮ ಸ್ಕಿಲ್, ನಮ್ಮ ಈ ಟೈಲರಿಂಗ್ ಸ್ಕಿಲ್ ಇದೆಯಲ್ಲ, ಸ್ಕಿಲ್ಲನ್ನು ಉಪಯೋಗಿಸ್ಕೊಂಡು ಜೊತೆಗೆ ನಮ್ಮ ದೇಹ ಶ್ರಮ, ನಾವು ಈಗ ಏನು ನಾವು ಅದಕ್ಕೋಸ್ಕರನೇ ಟೈಮ್ ಕೊಡಬೇಕಾಗತ್ತೆ. ಮತ್ತು ಪೆಟಲ್ ಮಾಡೋರು ಪೆಟಲ್ ಮಾಡಿ ಏನೋ ಒಂದು ಶ್ರಮನೇ ನಮಗೆ ಇದು. ಶ್ರಮದಿಂದ ಸಂಪಾದನೆ ಮಾಡುವಂಥ ಇದು ಕೆಲಸ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯ ಕೆಲಸ ಅದು. ಮನೆಯಿಂದನೇ ಸಂಪಾದನೆ ಮಾಡುವಂಥದ್ದು, ಹೊರಗಡೆ ಏನೂ ಹೋಗಂಗಿಲ್ಲ, ಮನೆಯಲ್ಲೇ ಕೂತು ಸಂಪಾದನೆ ಮಾಡುವಂಥ ಬಿಸ್ನೆಸ್ ತುಂಬಾ ಒಳ್ಳೆಯದು ಹೆಣ್ಮಕ್ಳಿಗೆ. ಹೊರಗಡೆ ಹೋಗಿ ಮಕ್ಕಳು ಎಲ್ಲ ಬಿಟ್ಟು ನಾವು ಹೊರಗಡೆ ಹೋಗಿ ದುಡಿಯೋದು ತುಂಬಾ ಕಷ್ಟ. ಎಲ್ಲರ ಮನೆಯಲ್ಲೂ ಇದಾಗಲ್ಲ ಅಂತ ಟೈಮಲ್ಲಿ ನೀವು ಈ ಬಿಸ್ನೆಸ್ಸನ್ನು ಆರಾಮಾಗಿ ಮಾಡ್ಬೋದು. ಒಂದು ಸತಿ ಟ್ರೈ ಮಾಡಿ ನಿಮಗೆ ಅನಿಸುತ್ತೆ. ನೋಡಿ, ಈ ಎಡ್ಜಲ್ಲಿ ನೀಟಾಗಿ ಫಿನಿಶಿಂಗನ್ನು ಕೊಡಬೇಕು. ಒಂದು 50 ಇಲ್ಲ, ಒಂದು ದಿನಕ್ಕೆ 10 ಫಾಲ್ ಹಾಕಿದ್ರೂ ಎಷ್ಟು ದುಡ್ಡಾಯಿತು ಲೆಕ್ಕ ಹಾಕ್ಕೊಳ್ಳಿ. ಒಂದು ದಿನಕ್ಕೆ 10 ಫಾಲು, ಒಂದು ಆಲ್ಟ್ರೇಷನ್ ಇರ್ಬೋದು, ಒಂದು ಪೆಟಿಕೋಟ್ ಸ್ಟಿಚ್ ಇರ್ಬೋದು, ಚೂಡಿದಾರ್ ಸ್ಟಿಚ್ ಇರ್ಬೋದು, ಇಷ್ಟನ್ನು ಮಾಡ್ಕೊಂಡ್ರೆ ನೀವು ಆರಾಮಾಗಿ ನಿಮಗೆ ಬೇಕಾಗುವಷ್ಟು ದುಡ್ಡನ್ನು ನಿಮ್ಮ ಸಂಪಾದನೆಯಲ್ಲೇ ಸಂಪಾದಿಸ್ಕೋಬಹುದು. ಬೇರೆ ಯಾರನ್ನು ಅವಲಂಬಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೂ ಮೀರಿ ನಾವು ಹೆಚ್ಚು ಕಲಿತೀವಿ ಅಂದರೆ ಖಂಡಿತ ಕಲಿತು ಒಳ್ಳೆ ಬಿಸ್ನೆಸ್ ಮನೆ ನಡೆಸುವಷ್ಟು ನಾವು ಸಂಪಾದನೆಯನ್ನು ಮಾಡ್ಬೋದು. ನೋಡಿ, ಈಗ ಫಿನಿಶಿಂಗ್ ಆಗಿದೆ.
ಇದು ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಎಲ್ಲೂ ಒಂದು ರಿಂಕಲ್ಸ್ ಇಲ್ಲ, ಜೊತೆಗೆ ನಾವೇನು ಸ್ಟಿಚ್ ಮಾಡಿದ್ದೀವಿ ಅಂತಲೂ ಕಾಣ್ತಾ ಇಲ್ಲ. ಈ ರೀತಿ ಮಾಡಿದಾಗ ಕಸ್ಟಮರ್ ನಿಮ್ಮನ್ನು ಹುಡುಕ್ಕೊಂಡು ಬಂದು ನಿಮಗೆ ಕೆಲಸನ ಕೊಡ್ತಾರೆ. ಟ್ರೈ ಮಾಡಿ, ಒಂದು ದಿನಕ್ಕೆ 1000ದ ಮೇಲೆ ಸಂಪಾದನೆ ಮಾಡ್ಬೋದು ಬಂಡವಾಳ ಇಲ್ಲದಂತೆ. ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು. Thank you for.